ನಮಸ್ಕಾರ, ನಾನು ರಜನಿ ಗರುಡ, ರಂಗನಟಿ, ನಿರ್ದೇಶಕಿ ಮತ್ತು ನನ್ನದೇ ಆದ ಗೊಂಬೆ ಮನೆ ಅನ್ನೋ ಆರ್ಗನೈಸೇಷನನ್ನು ನಾನು ನಡೆಸ್ತಾ ಇದ್ದೀನಿ. ನಾನು ಧಾರವಾಡ ಬೇಸ್ ಮಾಡಿಕೊಂಡು ವರ್ಕ್ ಮಾಡ್ತಾ ಇದ್ದೀನಿ. ಕಳೆದ ಮೂವತ್ತೈದು ವರ್ಷದಿಂದ ನಾನು ಕೆಲಸ ಮಾಡ್ತಾ ಇದ್ದೆ, ರಂಗಭೂಮಿಯಲ್ಲಿ ತೊಡಕೊಂಡಿದ್ದೀನಿ. ಇವತ್ತು ನಾನು ಕನ್ನಡ ಮಕ್ಕಳ ನಾಟಕ ಕೃತಿಗಳು ಮತ್ತು ಅವುಗಳ ಪ್ರಯೋಗಗಳು ಇದ್ರ ಬಗ್ಗೆ ಒಂದು ಸ್ಥೂಲವಾಗಿ ನೋಟ ಹರಿಸುವಂಥದ್ದು ಕೆಲಸವನ್ನು ನಾನು ಇವತ್ತು ಮಾಡ್ತಾ ಇದ್ದೀನಿ. ಇವತ್ತು ನವೆಂಬರ್ ಹದಿನಾಲ್ಕು ಮಕ್ಕಳ ದಿನಾಚರಣೆಯನ್ನು ದೇಶಾದ್ಯಂತ ಆಚರಿಸ್ತಾ ಇದ್ದೇವೆ. ಹದಿನೆಂಟುನೂರ ಎಂಬತ್ತೊಂಬತ್ತು ನವೆಂಬರ್ ಹದಿನಾಲ್ಕು ನೆಹರು ಹುಟ್ಟಿದ ದಿನ. ಅವರನ್ನು ಮಕ್ಕಳು ತುಂಬ ಪ್ರೀತಿಯಿಂದ ಚಾಚಾ ನೆಹರು ಅಂತನೂ ಕರೀತಿದ್ರು. ಅವರಿಗೆ ಮಕ್ಕಳ ಬಗ್ಗೆ ಇರುವಂಥ ಪ್ರೀತಿ, ಕಾಳಜಿ, ಮಕ್ಕಳಿಗೆ ಅವರು ಗುಣಮಟ್ಟದ ಶಿಕ್ಷಣವನ್ನು ನೀಡಲಿಕ್ಕೆ ಮಾಡಿದಂಥ ಪ್ರಯತ್ನವನ್ನು ಅವ್ರ ಹುಟ್ಟು ಹಬ್ಬದ ದಿನದಂದು ನೆನಪು ಮಾಡ್ಕೊಳ್ಳುವಂಥದ್ದು, ಅದನ್ನು ಸ್ಮರಿಸುವಂಥದ್ದನ್ನು ಈ ದಿನ ಮಕ್ಕಳ ದಿನಾಚರಣೆಯಾಗಿ ನಾವು ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಅಂತಹ ಚಾಚಾ ನೆಹರು ಸ್ಮರಣೆಯಲ್ಲಿ ನಾನು ಮಕ್ಕಳ ದಿನಾಚರಣೆಯ ನೆಪದಲ್ಲಿ ಕನ್ನಡದ ಕನ್ನಡದಲ್ಲಿಯೇ ಮಕ್ಕಳ ನಾಟಕ ಕೃತಿಗಳು ಮತ್ತು ಅದರ ಪ್ರಯೋಗಗಳ ಕುರಿತು ಒಂದು ಸ್ಥೂಲವಾದ ನೋಟವನ್ನು ನಿಮ್ಮ ಮುಂದೆ ಒಡ್ಡಬೇಕು ಅಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಮಗುವಿನ ನೈತಿಕ ತಳಹದಿಯನ್ನು ನಿರ್ಮಿಸಲು ಮತ್ತು ಬಾಲ್ಯವನ್ನು ಸಾಂಸ್ಕೃತಿಕವಾಗಿ ಶ್ರೀಮಂತಗೊಳಿಸಲು, ಭವಿಷ್ಯತ್ನಲ್ಲಿ ಉತ್ತಮ ನಾಗರಿಕನನ್ನಾಗಿ ಮಾಡಲು ನಮ್ಮ ಪರಂಪರೆಯಲ್ಲಿ ಹಲವಾರು ರೀತಿ ಕಾರ್ಯಕ್ರಮಗಳಿವೆ. ಉದಾಹರಣೆಗೆ ಕಥೆ, ಹಾಡು, ನೃತ್ಯ, ಹರಿಕತೆ ಈ ಥರದವು ಇದೆ. ಆದರೆ ನಾಟಕಕ್ಕೆ ಅಥವಾ ರಂಗಭೂಮಿಗೆ ಬೇರೆಯದೇ ಒಂದು ಗುಣಾತ್ಮಕ ಅಂಶ ಇದೆ. ಅದು ಸಾರ್ವತ್ರೀಕರಣಗೊಳ್ಳುವಂಥದ್ದು. ಇದು ನಾಟಕ ಮಾಡುವವರನ್ನು ಮತ್ತು ನಾಟಕ ನೋಡುವವರನ್ನು ಒಟ್ಟಾಗಿ ಪ್ರಭಾವಿಸ್ತದೆ. ನಾಲ್ಕು ಗೋಡೆಯನ್ನು ಬಿಟ್ಟು ಹೊರಬಂದು ಬಯಲಲ್ಲಿ ಕಲಿಯುವ ನಾಟಕದ ಮೂಲಕ ಶಿಕ್ಷಣ ಪಡೆಯುವುದು ಮತ್ತು ಸಮುದಾಯದೊಂದಿಗೆ ಬೆರೆಯುವುದು, ಇದರಲ್ಲಿ ಇದು ಮಕ್ಕಳಿಗೆ ಹೆಚ್ಚು ಪರಿಣಾಮಕಾರಿಯಾಗಿದೆ ಎಂದು ತಜ್ಞರು ಹೇಳ್ತಾರೆ. ಇದಕ್ಕೆ ಉತ್ತಮ ಉದಾಹರಣೆ ಗಾಂಧೀಜಿಯವರು ತಮ್ಮ ಬಾಲ್ಯದಲ್ಲಿ ಸತ್ಯ ಹರಿಶ್ಚಂದ್ರ ಮತ್ತು ಶ್ರವಣಕುಮಾರ ನಾಟಕವನ್ನು ನೋಡಿದ್ದು. ಒಬ್ಬ ಸಾಧಾರಣ ಬಾಲಕನನ್ನ ಇದು ಇವೆರಡು ನಾಟಕಗಳು ಪ್ರಭಾವಿಸಿ ಮುಂದೆ ಮಹಾತ್ಮನನ್ನಾಗಿ ಮಾಡಿದ್ದು ನೀವೇ ನಿಮಗೆಲ್ಲರಿಗೂ ಗೊತ್ತಿರುವಂಥ ಸಂಗತಿ.
ಮಗು ಹುಟ್ಟಿದಾಗ ಸ್ವಕೇಂದ್ರಿತವಾಗಿರ್ತದೆ, ಅಂದರೆ ಪರಾವಲಂಬಿ ಕೂಡ ಆಗಿರ್ತದೆ. ಸ್ವಕೇಂದ್ರಿತ ಅಂದರೆ ತನಗೆ ಹಾಲು ಬೇಕು, ತನಗೆ ನೀರು ಬೇಕು, ಅಥವಾ ತನಗೆ ಆಹಾರ ಬೇಕು, ತನಗೆ ಅಮ್ಮ ಬೇಕು, ಅಮ್ಮ ಅಪ್ಪ ಬೇಕು, ಹೀಗೆ ತನ್ನ ಬೇಡಿಕೆಯನ್ನಷ್ಟೇ ನೀಡುವಂಥದ್ದಾಗಿರ್ತದೆ. ಅಲ್ಲದೆ ಅದು ಪರಾವಲಂಬಿಯಾಗಿರ್ತದೆ. ಪಾಲಕರು ಅಥವಾ ತಂದೆ ತಾಯಿ ಅಥವಾ ತಂದೆ ಉಳಿದ ಕುಟುಂಬದವರು ಅದಕ್ಕೆ ಎಲ್ಲವನ್ನು ಮಾಡ್ತಿರ್ಬೇಕಾಗ್ತದೆ. ಆದ್ದರಿಂದ ಮಗುವಿನ ಪ್ರಾರಂಭಿಕ ಹಂತದಲ್ಲಿ ಬರುವ ತಂದೆ ತಾಯಿ, ಕುಟುಂಬದವರು, ಗುರು ಹಿರಿಯರು, ಸಹಪಾಠಿಗಳು, ಶಿಕ್ಷಕರು, ಸಮಾಜದ ಧುರೀಣರು, ಸಾಂಸ್ಕೃತಿಕ ರಂಗದ ನಾಯಕರು, ಇವರೆಲ್ಲರದ್ದು ಗುರುತರವಾದ ಜವಾಬ್ದಾರಿ ಇರ್ತದೆ. ಮಗುವಿಗೆ ಗುಣಮಟ್ಟದ ಶಿಕ್ಷಣ, ಉತ್ತಮ ಪರಿಸರ, ನಿರ್ಭಯವಾಗಿ ಮತ್ತು ಘನತೆಯಿಂದ ಬದುಕಬೇಕಾದ ವಾತಾವರಣ ನಿರ್ಮಿಸುವುದು ಸಮಾಜದ ಎಲ್ಲರ ಜವಾಬ್ದಾರಿಯಾಗಿರುತ್ತದೆ. ಸ್ಟ್ಯಾಸ್ಲಾವಸ್ಕಿ ಒಂದು ಕಡೆ ಹೇಳ್ತಾರೆ, ಹಿರಿಯರ ರಂಗಭೂಮಿಗಿಂತ ಮಕ್ಕಳ ರಂಗಭೂಮಿಯೇ ಹೆಚ್ಚು ಉತ್ತಮವಾಗಿರಬೇಕಾದ ಅಗತ್ಯವಿದೆ ಎಂದಿದ್ದಾರೆ. ಅಂದರೆ ದೊಡ್ಡವರ ರಂಗಭೂಮಿಗಿಂತಲೂ ಮಕ್ಕಳ ರಂಗಭೂಮಿ ಹೆಚ್ಚು ಜವಾಬ್ದಾರಿಯನ್ನು ಹೊಂದಿರುವಂಥದ್ದು. ಹಾಗಾದರೆ ಮಕ್ಕಳ ನಾಟಕಗಳ ಮುಖ್ಯ ಲಕ್ಷಣಗಳು ಯಾವುವು? ಮುಖ್ಯ ಲಕ್ಷಣ ಹೇಗೆ ಇದರದ್ದು ಅಂತಂದರೆ, ನಮ್ಮ ಭಾರತೀಯ ಪರಂಪರೆಯಲ್ಲಿ ಮಗುವಿಗೆ ದೈವಿಕ ಶಕ್ತಿಯ ಅರಿವನ್ನು ಉಂಟು ಮಾಡುವ ಧಾರ್ಮಿಕ ಕಥೆಗಳು, ದಾನ ಧರ್ಮಗಳ ಕುರಿತಾದ ಕಥೆಗಳು, ದುಷ್ಟರನ್ನು ಸದೆಬಡೆದು ಶಿಷ್ಟರನ್ನು ರಕ್ಷಿಸುವ ದೇವರ ಕಥೆಗಳು, ದೇಶಭಕ್ತರ ಕಥೆಗಳು, ಶೌರ್ಯ ಪರಾಕ್ರಮಗಳ ಕಥೆಗಳು, ಹೀಗೆ ಕೆಟ್ಟದ್ದನ್ನು ಸೋಲಿಸಿ ಒಳತನ್ನು ಗೆಲ್ಲಿಸುವಂತಹ ನೀತಿ ಬೋಧನೆಯುಳ್ಳ ಪ್ರಧಾನವಾದ ನೀತಿ ಬೋಧನೆಯೇ ಪ್ರಧಾನವಾದ ಕಥೆಗಳನ್ನು ಕಾಣಬಹುದು. ಇವು ಪುರಾಣ ಮತ್ತು ಇತಿಹಾಸದಿಂದ ಆಯ್ದ ಕಥೆಗಳ ನಾಟಕಗಳು. ಮಕ್ಕಳು ಇಂಥ ಕಥೆಗಳನ್ನು ಕೇಳಿ ದುರ್ಮಾರ್ಗಕ್ಕೆ ಇಳಿಯದೆ, ಮನಸ್ಸು ವಿಕಾರಗೊಳ್ಳದೆ, ಸುಶೀಲರು, ಸದಾಚಾರಿಗಳು, ಸದ್ಗುಣ ಪ್ರವರ್ತಕರೂ ಆಗುವಂತೆ ಮಕ್ಕಳನ್ನು ಪ್ರಭಾವಿಸುವುದು ಇದರ ಉದ್ದೇಶ ಆಗಿತ್ತು. ಆದರೆ ಕೇವಲ ನೈತಿಕ ಬೋಧನೆಯಷ್ಟೇ ಮಕ್ಕಳಿಗೆ ಸಾಲದು. ಮಗುವಿನ ವಯಸ್ಸಿಗೆ ತಕ್ಕ ವೈಚಾರಿಕತೆ, ಸೃಜನಶೀಲತೆ, ಕಲ್ಪಕತೆ, ರಮ್ಯತೆ ಇದೆಲ್ಲವನ್ನೊಳಗೊಂಡ ಸರ್ವತೋಮುಖ ಅಭಿವೃದ್ಧಿಯ ಅಗತ್ಯವೂ ಮಗುವಿಗಿದೆ. ಬಿ ವಿ ಕಾರಂತರು ಅಂದರೆ ಮಕ್ಕಳ ನಾಟಕದ ನಾಟಕ ಅಥವಾ ಮಕ್ಕಳ ರಂಗಭೂಮಿಯ ಜನಕ ಅಂತ ಕೂಡ ಅವರಿಗೆ ಕನ್ನಡದಲ್ಲಿ ಹೇಳ್ತಾರೆ. ಬಿ ವಿ ಕಾರಂತರು ಹೀಗೆ ಹೇಳಿದ್ದಾರೆ, ನೇರವಾದ ಉಪದೇಶವಿರಬಾರದು, ಉಪದೇಶವಿಲ್ಲದ ಉಪದೇಶವಿರಬೇಕು.
ಉಪದೇಶ ಮಾಡಬೇಕಾಗಿರುವುದನ್ನು ನಾಟಕ ನೋಡಿದ ಮಕ್ಕಳ ಅನುಭವಕ್ಕೆ ಬರುವಂತೆ ಮಾಡಬೇಕು. ಇಡೀ ನಾಟಕ ನೈತಿಕ ಅನುಭವದ ಪರಿಣಾಮವನ್ನು ಉಂಟು ಮಾಡಬೇಕು ಎಂದು ಅವರು ಹೇಳ್ತಿದ್ರು. ನಮ್ಮಲ್ಲಿ ಪ್ರಾರಂಭದಲ್ಲಿ ಕಂಪನಿ ನಾಟಕಗಳು ಮಕ್ಕಳ ನಾಟಕಗಳನ್ನು ಮಾಡಿದ ದಾಖಲೆ ಇದೆ. ಗುಬ್ಬಿ ಕಂಪನಿಯಲ್ಲಿ ಗುಬ್ಬಿ ವೀರಣ್ಣನವರ ಒತ್ತಾಸೆಯಿಂದ ಎಂಟರಿಂದ ಹದಿನಾಲ್ಕು ವರ್ಷದ ಮಕ್ಕಳನ್ನು ತಮ್ಮ ಕಂಪನಿಯಲ್ಲಿಯೇ ಇರುವ ಮಕ್ಕಳನ್ನು ಸೇರಿಸಿ ಬಾಲಕಲಾವರ್ಧಿನಿ ಎಂಬ ಸಂಸ್ಥೆಯನ್ನು ಸ್ಥಾಪಿಸಿದರು. ಹತ್ತೊಂಬತ್ತು ನೂರ ಇಪ್ಪತ್ತೈದರಲ್ಲಿ ಸಾವಿತ್ರಿ ಮತ್ತು ಕಬೀರ ಲೀಲೆ ಎನ್ನುವ ನಾಟಕಗಳನ್ನು ಬರೆಸಿ ಅಭ್ಯಾಸ ಮಾಡಿಸಿ ಪ್ರದರ್ಶನ ಕೊಟ್ಟರು. ನಂತರ ನರಹರಿ ಶಾಸ್ತ್ರಿಗಳಿಂದ ಶ್ರೀಕೃಷ್ಣ ಪಾರಿಜಾತ, ಜಲಂಧರ, ಕೃಷ್ಣಗಾರುಡಿ ಮೊದಲಾದ ನಾಟಕಗಳನ್ನು ಬರೆಸಿ ಪ್ರದರ್ಶಿಸಿದರು. ಅದು ಪ್ರಸಿದ್ಧಿಯನ್ನು ಪಡೆಯಿತು. ಮೈಸೂರಿನ ಮಹಾರಾಜರು ಕೂಡ ಅದನ್ನು ನೋಡಿ ಆನಂದಿಸಿದರು. ರಾಜ್ಯದ ಹಲವು ಕಡೆ ಅದು ಪ್ರದರ್ಶನ ಆಯಿತು. ಅಷ್ಟೇ ಅಲ್ಲ, ಮದ್ರಾಸ್ ಪ್ರಾಂತ್ಯದಲ್ಲಿಯೂ ಕೂಡ ಅದು ಪ್ರದರ್ಶನವಾಯಿತು. ನಂತರ ಆ ಮಕ್ಕಳು ದೊಡ್ಡವರಾದ್ಮೇಲೆ ತಮ್ಮದೇ ಕಂಪನಿಯಲ್ಲಿ ಆ ಕಂಪನಿಯನ್ನ ಬಾಲಕಲಾವರ್ಧಿನಿ ತಂಡವನ್ನ ಬಂದ್ ಮಾಡಿದರು. ವರದಾಚಾರ್ಯರು, ಗರುಡ ಸದಾಶಿವರಾಯರು ಕೂಡ ಮಕ್ಕಳ ನಾಟಕಗಳನ್ನ ಕಂಪನಿಯಲ್ಲಿ ಮಾಡಿ ಟಿಕೆಟ್ ಇಟ್ಟು ಪ್ರದರ್ಶನ ಕೂ ಮಾಡಿದ್ದಾರೆ ಅನ್ನೋದಕ್ಕೆ ದಾಖಲೆಗಳಿದೆ. ಇದಕ್ಕೂ ಮೊದಲು ಅಂದರೆ ಇಪ್ಪತ್ತನೇ ಶತಮಾನದ ಪ್ರಾರಂಭದಲ್ಲಿ ಮಂಗಳೂರಿನ ಮಿಷನರಿ ಶಾಲೆಗಳು ಅವರ ಟೆಕ್ಸ್ಟಲ್ಲಿದ್ದಂಥ ಸಣ್ಣ ಪುಟ್ಟ ನಾಟಕಗಳನ್ನು ಶಾಲೆಯಲ್ಲಿ ಪ್ರದರ್ಶನ ಮಾಡಿದ್ದು ಇದೆ. ಹಾಗೆ ಮದ್ರಾಸ್ ಪ್ರಾಂತ್ಯದಲ್ಲಿಯೂ ಬೇರೆ ಬೇರೆ ಶಾಲೆ ಕಾಲೇಜುಗಳಲ್ಲಿ ನಾಟಕಗಳನ್ನು ಮಾಡಿದ್ದಿದೆ. ಹೈದರಾಬಾದ್ ಕರ್ನಾಟಕ ಮತ್ತು ಮುಂಬೈ ಪ್ರಾಂತ್ಯದ ಕರ್ನಾಟಕದಲ್ಲಿಯೂ ಮಕ್ಕಳ ನಾಟಕಗಳನ್ನು ಮಾಡಿದಂತಹ ದಾಖಲೆಗಳಿವೆ. ಇವೆಲ್ಲ ಅವರವರ ಟೆಕ್ಸ್ಟಲ್ಲೇ ಇದ್ದಂತಹ ನಾಟಕಗಳು, ಇಲ್ಲದಿದ್ದರೆ ಅವು ಪುರಾಣದ್ದು ಇತಿಹಾಸದ ಕಥೆಗಳು. ಒಂದು ಸಾವಿರದ ಒಂಬೈನೂರ ಮೂವತ್ತರ ಹೊತ್ತು ಮಕ್ಕಳ ನಾಟಕಕ್ಕೆ ಹೊಸ ಕಾಯಕಲ್ಪ ದೊರೆತ ಸಮಯ ಎನ್ಬಹುದು. ಆಗ ಶಿವರಾಮ್ ಕಾರಂತರು ಮಕ್ಕಳಿಗಾಗಿ ಬೇರೆ ಬೇರೆ ಥರದ ಕೆಲಸಗಳನ್ನು ಮಾಡ್ತಾ ಇದ್ರು. ಅವರ ಅವರು ಹೊಸ ಥರದ ನಾಟಕಗಳನ್ನು ಮಕ್ಕಳಿಗೆ ಸಾಮಾಜಿಕವಾದ ವೈಚಾರಿಕತೆ ವೈ ವೈಚಾರಿಕವಾದ ನಾಟಕಗಳನ್ನು ಮಾಡಲಿಕ್ಕೆ ಶುರು ಮಾಡಿದರು. ಅವುಗಳನ್ನು ತಾವೇ ಬರೆದು ನಿರ್ದೇಶನ ಮಾಡಲಿಕ್ಕೂ ಶುರು ಮಾಡಿದರು. ಹಾಗೆ ಟಿ ಪಿ ಕೈಲಾಸಮರು, ಅನಂತರ ಕುವೆಂಪು ಅವರ ನಾಟಕಗಳು ಬರಲಿಕ್ಕೆ ಶುರುವಾದವು. ಜಡವಾದ ಕಥೆಗಳು, ನೈತಿಕ ಹೇರಿಕೆಗಳು, ಮಕ್ಕಳು ಆಡಲು ಬಾರದ ಅವರ ವಯಸ್ಸಿಗೆ ಮೀರಿದ ಭಾಷಾ ಪ್ರಯೋಗ, ಮಕ್ಕಳ ಮುಗ್ಧತೆ, ಕಲ್ಪನೆ, ರಮ್ಯತೆ, ಸೃಜನಶೀಲತೆಯೇ ಇಲ್ಲದ ಕಥನಗಳು ಹಿಂದೆ ಸರಿದು ಸಾಮಾಜಿಕ ಕಥೆಗಳು, ಮಕ್ಕಳ ಮನೋಧರ್ಮಕ್ಕೆ ಹೊಂದಿಕೆಯಾಗುವಂತಹ ಕಥೆಗಳು ಬರತೊಡಗಿದವು.
ಶ್ರೀರಾಮ್ ಕಾರಂತರು ತಾವೇ ಸ್ವತಃ ತರಬೇತಿಯನ್ನು ಮಾಡ್ತಿದ್ರಂತೆ. ಅವು ಮುಖ್ಯವಾಗಿ ಸಾಮಾಜಿಕ ವೈಚಾರಿಕ ನಾಟಕಗಳಾಗಿರ್ತಿದ್ವು. ಮಕ್ಕಳ ಮನಸ್ಥಿತಿಗೆ ಒಗ್ಗುವಂತೆ ಮಾಡ್ತಿದ್ರು. ಅವರ ಸರಳ ವಿರಳ ನಾಟಕಗಳು ಅಂತ ಒಂದು ನೂರು ನಾಟಕಗಳ ಸಂಗ್ರಹವೇ ಆ ಥರದ ನಾಟಕಗಳು ಇವೆ. ಕುವೆಂಪುರವರ ಮೋಡಣ್ಣನ ತಮ್ಮ, ನನ್ನ ಗೋಪಾಲ, ಅಮಲನ ಕಥೆ, ಬೊಮ್ಮನಹಳ್ಳಿ ಕಿಂದರ ಜೋಗಿ ಮೊದಲಾದ ಕೃತಿಗಳು ಬಂದವು. ಇವೆಲ್ಲವೂ ಸಾಕಷ್ಟು ಪ್ರಯೋಗಗಳನ್ನು ಕೂಡ ಕಂಡವು. ಇವೆಲ್ಲ ಈಗಲೂ ಪ್ರಯೋಗವನ್ನು ಕಾಣ್ತಾ ಇದ್ದಾವೆ. ಕೈಲಾಸಂರವರ ಟೊಳ್ಳುಗಟ್ಟಿ, ಮಕ್ಕಳ ಸ್ಕೂಲ್ ಮನೆಯಲ್ಲಲ್ವೇ, ಶ್ರೀರಂಗರ ಹನ್ನೊಂದುವರಿ ಅಥವಾ ಪ್ರೈಮರಿ ಶಿಕ್ಷಣದ ಗುರಿ, ಬೇಂದ್ರೆಯವರ ಮಕ್ಕಳು ಅಡುಗೆ ಮನೆ ಹೊಕ್ಕರೆ, ಇವೆಲ್ಲ ನಾಟಕಗಳು ಶಾಲೆಯಲ್ಲಿ ಉಪಾಧ್ಯಾಯರು ತಾವೇ ಮಕ್ಕಳಿಗೆ ವಾರ್ಷಿಕೋತ್ಸವಗಳಲ್ಲಿ ಅಥವಾ ಇತರ ಸಭೆ ಸಮಾರಂಭಗಳಲ್ಲಿ ಮಾಡಿಸಲು ಪ್ರಾರಂಭಿಸಿದರು. ಶ್ರೀ ಬಿ ವಿ ಕಾರಂತರು ರಾಷ್ಟ್ರೀಯ ನಾಟಕ ಶಾಲೆಯಿಂದ ಬಂದ ನಂತರ ಹೆಗ್ಗೋಡಿನಲ್ಲಿ ಸುಮಾರು ನೈನ್ಟೀನ್ ಸೆವೆಂಟಿ ಒನ್ ಹತ್ತೊಂಬತ್ತು ನೂರ ಎಪ್ಪತ್ತೊಂದರಲ್ಲಿ ಮಕ್ಕಳ ರಂಗತರಬೇತಿ ಶಿಬಿರವನ್ನು ಮಾಡಿದರು. ಅಲ್ಲಿ ಪಂಜರ ಶಾಲೆ ನಾಟಕವನ್ನು ಮಾಡಿದರು ಅವರು. ಇದು ಮೊದಲು ಅವರು ಗುಜರಾತಿನಲ್ಲಿ ಮಾಡಿಸಿದ್ರು, ಗುಜರಾತಿಯಿಂದ ಆಮೇಲೆ ಕನ್ನಡಕ್ಕೆ ಅದನ್ನು ಮಾಡಿಸಿದ್ರು. ಇದು ಕನ್ನಡರು ರಂಗಭೂಮಿಯಲ್ಲಿ ಮಕ್ಕಳ ರಂಗಪ್ರಯೋಗದಲ್ಲಿ ಒಂದು ಮೈಲಿಗಲ್ಲು. ಇದು ನಾಟಕ ಕೃತಿಯ ದೃಷ್ಟಿಯಿಂದಲೂ ಪ್ರಯೋಗದ ದೃಷ್ಟಿಯಿಂದಲೂ ಮಹತ್ತರವಾದದ್ದು. ಟಾಗೋರರ ಪ್ಯಾರೋಟ್ ಟ್ರೈನಿಂಗ್ ಕಥೆ ಬಾಲ ಶಿಕ್ಷಣವನ್ನು ವಿಡಂಬಿಸುವ ಕಥೆ. ಆ ಕಥೆಯನ್ನೇ ಆಧರಿಸಿ ಪಂಜರ ಶಾಲೆಯ ಕೃತಿಯನ್ನ ಕಾರಂತರು ರಚಿಸಿದ್ದಾರೆ. ಈ ನಾಟಕ ಒಂದರ್ಥದಲ್ಲಿ ಅದುವರೆಗೆ ಕನ್ನಡದಲ್ಲಿ ಪ್ರಯೋಗಗೊಳ್ಳುತ್ತಿದ್ದ ಮಕ್ಕಳ ನಾಟಕಗಳ ವಿಡಂಬನೆಯೂ ಹೌದು. ಈ ಪ್ರಯೋಗದ ಅಲ್ಲಿ ಸುಮಾರು ಎಂಬತ್ತು ಮಕ್ಕಳು ಭಾಗವಹಿಸಿದ್ರಂತೆ. ಈ ಶಿಬಿರದ ಬಗ್ಗೆ ಒಂದು ಸುದೀರ್ಘವಾದ ಲೇಖನವನ್ನೇ ಕೆ ವಿ ಸುಬ್ಬಣ್ಣನವರು ಬರೆದಿದ್ದಾರೆ. ಇದರಿಂದ ಆಚೆಗೆ ಕನ್ನಡದ ಹಲವಾರು ಚಿಂತಕರು, ಬರಹಗಾರರು ಮಕ್ಕಳ ನಾಟಕಕ್ಕೆ ತಮ್ಮದೇ ಕೊಡುಗೆ ಕೊಟ್ಟರು. ಕೆ ವಿ ಸುಬ್ಬಣ್ಣ, ಚಂದ್ರಶೇಖರ್ ಕಂಬಾರ್, ಪ್ರಸನ್ನ ಮೊದಲಾದವರು ನಾಟಕ ಕೃತಿ ಮತ್ತು ರಂಗಪ್ರಯೋಗ ಎರಡರಲ್ಲೂ ಕೆಲಸ ಮಾಡಿದರು. ನೀಲಿ ಕುದುರೆ, ಹೆಡ್ಡಾಯಣ, ಪಂಜರಶಾಲೆ ನಾಟಕಗಳನ್ನು ಕಾರಂತರು ಬರೆದರು. ಇವುಗಳೆಲ್ಲ ಕನ್ನಡದಲ್ಲಿ ಬಹಳ ಪ್ರಯೋಗವನ್ನು ಕಂಡಿದ್ವು. ಹಾಗೆ ಕೆ ವಿ ಸುಬ್ಬಣ್ಣ ಅವರ ಕಾಡಿನಲ್ಲಿ ಕಥೆ, ಬೆಟ್ಟಕ್ಕೆ ಚಳಿಯಾದರೆ, ಜಯಂಟ್ ಮಾಮ ನಾಟಕಗಳು ಬಹಳ ಪ್ರಯೋಗವನ್ನು ಕಂಡಂಥ ಕೃತಿಗಳು.
ಎನ್ ಎಸ್ ವೆಂಕಟರಾಮ್ ಅವರು ಹಿಮಾನಿ ಮತ್ತು ಏಳು ಜನ ಕುಳ್ಳರು, ಅಂಧೇರಿ ನಗರಿ ಚೌಪಟ್ ರಾಜ, ಸಿಂದ್ಬಾದ್ ನಾಟಕಗಳು ಅವರ ಎನ್ ಎಸ್ ವೆಂಕಟರಾಮ್ ಅವರ ನಾಟಕಗಳು ಕನ್ನಡದಲ್ಲಿ ಬಹಳಷ್ಟು ಪ್ರಯೋಗಗಳನ್ನು ಕಂಡವು. ಹಾಗೆ ಪ್ರೋ ಪ್ರೊಫೆಸರ್ ಬಿ ಚಂದ್ರಶೇಖರ್ ಅವರ ಚಿರಂಜೀವಿ, ಅಪಕಾರಿಯ ಕತೆ ಮೊದಲಾದ ನಾಟಕಗಳು ಹೆಚ್ಚು ಪ್ರಯೋಗವನ್ನು ಕಂಡ ಕಂಡಂಥವು. ಬಿ ವಿ ಕಾರಂತರ ಪತ್ನಿ ಪ್ರೇಮಾ ಕಾರಂತ್ ಕೂಡ ಮಕ್ಕಳ ನಾಟಕದಲ್ಲಿ ಬಹಳಷ್ಟು ಕೆಲಸವನ್ನು ಮಾಡಿದ್ದಾರೆ. ಅಬ್ದುಲ್ ರೆಹಮಾನ್ ಪಾಷಾ ಅವರ ನಕ್ಕಳ ರಾಜ್ಕುಮಾರಿ, ಟ್ಯಾಗೋರ್ರ ಇಸ್ಪೀಟ್ ರಾಜ್ಯ ಮುಂತಾದವು ಅವರು ನಿರ್ದೇಶಿಸಿ ವಿನ್ಯಾಸ ಮಾಡಿದಂತಹ ರಂಗಕೃತಿಗಳು. ಎಂಬತ್ತರ ದಶಕದಲ್ಲಿ ಎನ್ ಎಸ್ ವೆಂಕಟರಾಮ್ ಬಾಲಭವನದ ಕಲಾ ವಿಭಾಗಕ್ಕೆ ಬಂದ ನಂತರ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ಮಕ್ಕಳ ಚಟುವಟಿಕೆಗಳನ್ನು ಹೆಚ್ಚಿಸಿದರು. ಅಲ್ಲಿ ಹೆಚ್ಚು ನಾಟಕಗಳು, ರಂಗಪ್ರಯೋಗಗಳು ಆಗಲಿಕ್ಕೆ ಶುರುವಾದವು. ಇದು ಮಕ್ಕಳ ನಾಟಕ ಪ್ರಯೋಗದ ದೃಷ್ಟಿಯಿಂದ ಒಂದು ಮಹತ್ವದ ಕಾಲಘಟ್ಟ ಅನ್ಬೋದು. ಮಕ್ಕಳ ರಂಗಪ್ರಯೋಗಕ್ಕೆ ಈ ಸಂದರ್ಭದಲ್ಲಿ ಸ್ಪಷ್ಟತೆ ಸಿಕ್ಕಿತು. ಕಥೆ, ವಸ್ತುಗಳ ಜೊತೆಗೆ ಮಕ್ಕಳಿಗೆ ಮುದ ನೀಡುವ, ಅವರ ಮುಗ್ಧತೆಯನ್ನು ಉಳಿಸುವ, ರಮ್ಯತೆಯಿಂದ ಆಕರ್ಷಕವಾಗುವಂಥ ವಿನ್ಯಾಸಗಳು ನಾಟಕದಲ್ಲಿ ಬರತೊಡಗಿ. ಸೆಟ್ಟಿಂಗ್, ವಸ್ತ್ರ ವಿನ್ಯಾಸ, ರಂಗಪರಿಕರ, ಮಕ್ಕಳಿಗೆ ತುಂಬ ಖುಷಿ ಕೊಡುವಂಥ ಬಣ್ಣಗಳು, ಇವೆಲ್ಲವೂ ಮಕ್ಕಳನ್ನೇ ಕೇಂದ್ರದಲ್ಲಿರಿಸಿಕೊಂಡು ಪ್ರಯೋಗದಲ್ಲಿ ಬರತೊಡಗಿದವು. ಇದರಲ್ಲಿ ಇನ್ನೊಂದು ಅಂಶ ನೆನಪಿಸಿಕೊಳ್ಳಬೇಕು. ಮಕ್ಕಳು ಮಕ್ಕಳಿಗಾಗೇ ಪ್ರಯೋಗಿಸುವ ನಾಟಕಗಳ ಜೊತೆಗೆ ದೊಡ್ಡವರು ಮಕ್ಕಳಿಗಾಗಿ ಪ್ರಯೋಗಿಸುವ ನಾಟಕಗಳು ಪ್ರಾರಂಭವಾಯಿತು. ಹತ್ತೊಂಬತ್ತು ನೂರ ಎಂಬತ್ತೈದರಲ್ಲಿ ನೀನಾಸಂ ತಿರುಗಾಟ ಪ್ರಾರಂಭವಾದಾಗ ಮೂರು ದೊಡ್ಡವರಿಗೆ ನಾಟಕಗಳನ್ನು ಮಾಡ್ತಿದ್ರು. ಅದರೊಳಗೆ ಒಂದು ಮಕ್ಕಳ ನಾಟಕಗಳನ್ನು ಮಾಡ್ತಿದ್ರು. ನಾಲ್ಕನೆಯ ನಾಟಕ ಅದಾಗಿತ್ತು. ನಾನು ನೀನಾಸಂ ತಿರುಗಾಟದಲ್ಲಿದ್ದಾಗ ಧಾಮ್ಧೂಮ್ ಸುಂಟ್ರಗಾಳಿ ವೈದೇಹಿಯವರ ಮಾಡಿಕೊಟ್ಟಂಥ ನಾಟಕ, ಅದು ಟೆಂಪೆ ಶೇಕ್ಸ್ಪಿಯರ್ನ ಟೆಂಪೆಸ್ಟ್ ನಾಟಕ, ಅದರ ಪ್ರಯೋಗ ಕೂಡ ನಾನು ತಿರುಗಾಟದಲ್ಲಿದ್ದಾಗ ಮಾಡಿದ್ದೇವೆ. ಕಂಬಾರರ ಅಲಿಬಾಬಾ, ಬೆಪ್ಪತಕ್ಕಡಿ ಬೋಳೆಶಂಕರ, ಧಾಮ್ ಧೂಮ್ ಸುಂಟ್ರಗಾಳಿ, ಪಂಜರಶಾಲೆ ಮೊದಲಾವ ಮೊದಲಾದ ನಾಟಕಗಳನ್ನು ನೀನಾಸಂ ತಿರುಗಾಟ ಪ್ರಯೋಗ ಮಾಡಿದೆ. ಹಾಗೆ ನೋಡಿದರೆ ಕಂಬಾರರ ಮಕ್ಕಳ ನಾಟಕಗಳು ದೊಡ್ಡವರೇ ಮಕ್ಕಳಿಗಾಗಿ ಮಾಡುವಂಥ ನಾಟಕಗಳು, ಅವರು ಮಕ್ಕಳು ಮಕ್ಕಳಿಗಾಗಿ ಮಾಡುವಂಥ ನಾಟಕಗಳಲ್ಲ. ನಂತರದ ದಿನದಲ್ಲಿ ಎಚ್ ಎಸ್ ವೆಂಕಟೇಶ್ ಮೂರ್ತಿ, ವೈದೇಹಿಯವರ ನಾಟಕಗಳು ಬಂದವು. ಇವರಿಬ್ಬರ ನಾಟಕಗಳು ಕನ್ನಡದಲ್ಲಿ ಹೆಚ್ಚು ಪ್ರಯೋಗಗಳನ್ನು ಕಂಡವು. ವೆಂಕಟೇಶ್ ಮೂರ್ತಿಯವರ ಕಥೆಗಳು, ಕವನಗಳು ಹೆಚ್ಚು ಪ್ರಯೋಗಗಳನ್ನು ಕಂಡ್ರೆ, ವೈದೇಹಿಯವರ ವೈದೇಹಿ ಅವರು ನಾಟಕ ತಂಡಗಳಿಗೆ ಅಥವಾ ರೆಪರ್ಟ್ರಿಗಳಿಗೆ ಅವರ ಕೋರಿಕೆಯ ಮೇರೆಗೆ ಬರೆದುಕೊಟ್ಟ ನಾಟಕಗಳು. ಉದಾಹರಣೆಗೆ ನೀನಾಸಂ ತಿರುಗಾಟದವರು, ಕಿನ್ನರ ಮೇಳದವರು, ಕಿನ್ನರ ಮೇಳ ತುಮರಿ ಅವರು, ಗೊಂಬೆ ಮನೆ ನಾವು ಧಾರವಾಡದವರು, ರಂಗಾಯಣ, ಹೀಗೆ ಬೇರೆ ಬೇರೆ ರೆಪರ್ಟಿ ರೆಪರ್ಟ್ರಿ ತಂಡಗಳಿಗೆ ವೈದೇಹಿಯವರು ಬರೆದುಕೊಟ್ಟಿದ್ದಾರೆ. ಅದು ಅನುವಾದ ಇರ್ಬೋದು, ರೂಪಾಂತರ ಇರ್ಬೋದು, ಭಾವಾಂತರ ಇರ್ಬೋದು ಮತ್ತು ಕತೆಗಳನ್ನು ತೆಗೆದು ಬರೆದಂತಹ ನಾಟಕಗಳು ಇದ್ದಾವೆ. ವೈದೇಹಿಯವರದ್ದೇ ಸುಮಾರು ಹದಿನೇಳಕ್ಕಿಂತ ಹೆಚ್ಚು ನಾಟಕಗಳು ಇದ್ದಾವೆ. ಅದರೊಳಗೆ ಮುಖ್ಯವಾಗಿ ಹೆಸರಿಸಬೇಕು ಅಂದರೆ ಗೊಂಬೆ ಮ್ಯಾಕ್ಬೆತ್, ನಾಯಿ ಮರಿ, ಬಂದ ಹಕ್ಕಿ ಹಾಡು, ಮೂಕನ ಮಕ್ಕಳು ಮುಂತಾದವು. ಅದರ ನಂತರ ಗಜಾನನ ಶರ್ಮಾ. ಗಜಾನನ ಶರ್ಮಾ ಅವರು ಕನ್ನಡದಲ್ಲಿ ಬಹಳ ಭಿನ್ನವಾದ ವಸ್ತುಗಳನ್ನು ಒಳಗೊಂಡ ನಾಟಕಗಳನ್ನು ತಗೊಂಡು ಬಂದರು. ಅವರದ್ದು ನಾಣಿಭಟ್ಟನ ಸ್ವರ್ಗದ ಕನಸು, ಅಜ್ಜಿ ಕತೆ, ಗೊಂಬೆ ರಾವಣ ಇವೆಲ್ಲ ಬಹಳಷ್ಟು ಪ್ರಯೋಗಗಳನ್ನು ಕಂಡಂಥವು ಮತ್ತು ಬಹಳ ಹೆಸರುವಾಸಿಯಾದಂತಹ ನಾಟಕಗಳು. ಎ ಎಸ್ ಮೂರ್ತಿ ಅವರು ಬೆಂಗಳೂರಲ್ಲಿ ಹದಿಮೂರಕ್ಕಿಂತ ಹೆಚ್ಚು ನಾಟಕಗಳನ್ನು ಬರೆದರು. ಅವರದ್ದು ಬಿಂಬ ಅಂತ ಒಂದು ತಂಡ ಕೂಡ ಇತ್ತು, ಇದೆ ಈಗಲೂ ಕೂಡ. ಅದನ್ನು ಅವರೇ ಬರೆದು ಪ್ರಯೋಗಿಸ್ತಿದ್ರು. ಈಗ ಅವರ ಮಕ್ಕಳು ಮೊಮ್ಮಕ್ಕಳು ಎಲ್ಲ ಅವರ ಬಿಂಬ ತಂಡವನ್ನು ಮುನ್ನಡೆಸ್ತಾ ಇದ್ದಾರೆ. ಈಗಲೂ ಅಲ್ಲಿ ಮಕ್ಕಳ ರಂಗ ರಂಗ ಚಟುವಟಿಕೆಗಳು ಖಾಯಂ ನಡೀತಾ ಇರ್ತವೆ. ಗುಮ್ಮ, ಯಾರಿವನು, ಆ ಮನಿ ಈ ಮನಿ ಮುಂತಾದವು ಅವರ ಪ್ರಮುಖ ನಾಟಕಗಳು. ಅವರ ಇನ್ನೊಬ್ರು ಡಾಕ್ಟರ್ ವಿ ಎಸ್ ಕಶ್ಯಪ್ ತಮ್ಮ ವಿಜಯನಗರ ಬಿಂಬ ತಂಡದಲ್ಲಿ ತಾವೇ ಸ್ವತಃ ಬರೆದ ಹದಿನಾರಕ್ಕಿಂತ ಹೆಚ್ಚು ನಾಟಕಗಳನ್ನು ಪ್ರಯೋಗಿಸಿದ್ದಾರೆ. ಈಗಲೂ ಅವರು ಅನೇಕ ಪ್ರಯೋಗಗಳಲ್ಲಿ ತೊಡಕೊಂಡು ಮಕ್ಕಳ ನಾಟಕ ತೊಡ್ಕೊಂಡಿದ್ದಾರೆ. ಇದ್ರ ನಂತರ ಕೆ ರಾಮಯ್ಯ, ನಮಗೆಲ್ಲ ಗೊತ್ತಿಗ ಗೊತ್ತಿದ್ದಂಗೆ ಕೋಟಿಗಾನಹಳ್ಳಿ ರಾಮಯ್ಯನವರು, ಅವರ ನಾಟಕಗಳು ಜನಪ್ರಿಯವಾದಂಥವು. ಅವರ ನಾಟಕಗಳು ಒಂದು ಕನ್ನಡದಲ್ಲಿ ತಾತ್ವಿಕ ಬದ್ಧತೆ, ರಾಜಕೀಯ ಪ್ರಜ್ಞೆಯನ್ನು ಬೋಧಿಸುವಂತಹ ನಾಟಕಗಳು. ಇದಕ್ಕೆ ಸಿಮಿಲರ್ ಆಗಿ ಸುಮಾರು doctor R V Bhandari, S Malathi ಅವರ ನಾಟಕಗಳನ್ನು ನೋಡಬಹುದು. ಹಕ್ಕಿ ಬೆಕ್ಕಿನಾಟ, ಕೋಟಿಗಾನಹಳ್ಳಿಯ ರಾಮಯ್ಯನವರ ಹಕ್ಕಿ ಬೆಕ್ಕಿನಾಟ ಬಹಳ ಪ್ರಸಿದ್ಧವಾದಂಥ ನಾಟಕ. ಎಸ್ ಮಾಲತಿಯವರ ಭೀಮಾಯಣ ನಾಟಕ, ಇವೆಲ್ಲ ಬಹಳ ಕನ್ನಡದಲ್ಲಿ ಪ್ರಯೋಗ ಆದ ನಾಟಕಗಳು. ಇವರೆಲ್ಲ ಕೃತಿಗಳನ್ನು ಹೇಳ್ತಾ ಹೋದರೆ ಕನ್ನಡದಲ್ಲಿ ಬಹಳಷ್ಟು ದೊಡ್ಡ ಪಟ್ಟಿ ಆಗ್ತದೆ. ನಾನು ಕೆಲವೊಂದು ಜಂಪಿಂಗ್ ಪಾಯಿಂಟನ್ನು ಮಾತ್ರ ಇಲ್ಲಿ ಹೇಳ್ತಾ ಇದ್ದೇನೆ. ಇನ್ನು ಬಹಳಷ್ಟು ಹೆಸರುವಾಸಿಯಾದಂಥ ನಾಟಕಕಾರರನ್ನ, ನಾಟಕಗಳನ್ನು ನಾನು ಹೆಸರಿಸಬೇಕು.
ಹಾಗೆ ಕನ್ನಡಕ್ಕೆ ಕನ್ನಡದೇ ಆದ ನಾಟಕ ಬರೋದ್ರ ಜೊತೆಗೆ ಶೇಕ್ಸ್ಪಿಯರ್ನ ನಾಟಕಗಳು, ಬ್ರೆಕ್ಟ್ ನಾಟಕಗಳು, ರಷ್ಯನ್ ಕತೆಗಳ ನಾಟಕಗಳು, ಅರೇಬಿಯನ್ ನೈಟ್ಸ್ ಕತೆಗಳು, ಹೀಗೆ ಬೇರೆ ಬೇರೆ ಮೂಲದಿಂದ ಕನ್ನಡಕ್ಕೆ ಮಕ್ಕಳ ನಾಟಕಗಳು ಬಂದಿವೆ. ಮತ್ತು ಅವು ಹೆಚ್ಚು ಪ್ರಯೋಗವನ್ನು ಕೂಡ ಕಂಡಿದೆ. ನೀನಾಸಂ ತಿರುಗಾಟದ ಪ್ರಾರಂಭದ ವರ್ಷಗಳಲ್ಲಿ ರೆಪರ್ಟ್ರಲ್ಲಿ ಮಾಡಿದ ನಾಟಕಗಳು, ಸಮುದಾಯ ಮಾಡಿದಂಥ ನಾಟಕಗಳು, ಇಕ್ಬಾಲ್ ಅಹಮದ್ ಅವರು ಪ್ರಾರಂಭಿಸಿದ ಚಿನ್ನ ಬಣ್ಣ, ಅದರ ನಂತರದಲ್ಲಿ ಪ್ರಾರಂಭ ಮಾಡಿದ ಕೆ ಜಿ ಕೃಷ್ಣಮೂರ್ತಿಯವರ ಕಿನ್ನರ ಮೇಳ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಆರ್ ವಿ ಭಂಡಾರಿ ಅವರು ಮಾಡಿದಂಥ ಮಕ್ಕಳ ನಾಟಕಗಳು, ಶಾಲಾ ರಂಗ ಪ್ರಯೋಗಗಳು, ಜಿ ಸೀತಾರಾಮ್ ಶೆಟ್ಟಿ ಕೊರಾಡಿ ಅವರು ಮಾಡಿದಂಥದ್ದು, ಶ್ರೀ ಡಾಕ್ಟರ್ ಶ್ರೀಪಾದ್ ಭಟ್ ಅವರು ಮಾಡಿದಂಥದ್ದು, ಶಶಿಧರ್ ಗ ಭಾರಿಘಾಟ್ ಅವರು ಮಾಡಿದಂಥದ್ದು, Mandya Ramesh, I K Boluvaru, doctor S V Kashyap, Kiran Bhat, Yogananda Arsikere Yogananda Arsikere, C T Brahmachari, Murthy Deraje, ಇನ್ನು ತುಂಬ ಹೆಸರನ್ನ ನಾನು ಉದ್ದ ಪಟ್ಟಿ ಮಾಡ್ಬೋದು. ಮೂರ್ತಿ ದೇರಾಜೆ ಅವರ ಕಪ್ಪು ಕಾಗೆಯ ಹಾಡು ಬಹಳ ಬಹಳ ಉತ್ತಮವಾದಂಥ ನಾಟಕ. ಪ್ರಕಾಶ್ ಗರುಡ ಮತ್ತು ನಾನು ಸೇರಿ ಮಾಡಿದಂಥ ಧಾರವಾಡದ ಬೇಸ್ನಲ್ಲಿ ಮಾಡಿದಂಥ ನಾಟಕಗಳು, ಮತ್ತು ಗೊಂಬೆ ಆಟಗಳು, ಮಕ್ಕಳಿಗಾಗಿ ಮಾಡ್ತಾ ಇರುವಂಥ ನಾವು ತೊಗಲು ಗೊಂಬೆ ಆಟಗಳು. ಸುಮಾರು ದೇಶದಾದ್ಯಂತ ನಾವು ಆರು ಸಾವಿರಕ್ಕಿಂತ ಹೆಚ್ಚು ಪ್ರಯೋಗಗಳನ್ನು, ಬೇರೆ ಬೇರೆ ಕತೆಗಳನ್ನು ನಾವು ಕೊಟ್ಟಿದ್ದೇವೆ. ಹಾಗೆ ದಾಕ್ಷಾಯಣಿ ಭಟ್, ದೀಪಕ್ ಮೈಸೂರು, ಜೀವನ್ ರಾಮ್ ಸುಳ್ಯ, ಪದ್ಮಾ ಕೊಡಗು, ಸುನಂದಾ ನಿಮ್ಮದಗೌಡರ್, N Mangala, Sushma S V, Pramod Shiggaon, Vishwaraj Patil, Channakeshava, Nataraj Honnavalli, ಹೀಗೆ ತುಂಬ ಈ ರಂಗಕರ್ಮಿಗಳ ದೊಡ್ಡ ಪಟ್ಟಿಯೇ ಈಗ ನಮ್ಮ ಮುಂದೆ ಇದೆ. ಈಗ ಅಷ್ಟೇ ಅಲ್ಲ, ಸರ್ಕಾರ ರಂಗ ಶಿಕ್ಷಕರನ್ನ, ಕರ್ನಾಟಕ ಸರ್ಕಾರ ರಂಗ ಶಿಕ್ಷಕರನ್ನ ಸರ್ಕಾರಿ ಶಾಲೆಗಳಲ್ಲಿ ನೇಮಿಸಿದೆ. ಅಲ್ಲಿಂದ ಕೂಡ ಸಾಕಷ್ಟು ನಾಟಕಗಳು, ವಿಜ್ಞಾನದ ನಾಟಕಗಳು, ಬೇರೆ ಬೇರೆ ಥರದ ನಾಟಕಗಳು ಆಗ್ತಾ ಇದ್ದಾವೆ. ಈ ರಂಗ ಶಿಕ್ಷಕರು ಬೇರೆ ಬೇರೆ ಕಥೆಗಳನ್ನು, ಪಠ್ಯವನ್ನು ಆಧರಿಸಿದ ನಾಟಕಗಳನ್ನು ಕೂಡ ಶಾಲೆಯಲ್ಲಿ ತಮ್ಮ ವಿದ್ಯಾರ್ಥಿಗಳಿಗೆ ಮಾಡ್ತಾ ಇದ್ದಾರೆ. ಹೊಸ ಹೊಸ ಪ್ರಯೋಗಗಳು ನಡೀತಾನೇ ಇದೆ. ಶಿಕ್ಷಣದಲ್ಲಿ ಶಾಬ್ದಿಕ ಭಾಷೆಯನ್ನು ಬಳಸುವಷ್ಟೇ ಸಹಜವಾಗಿ ಮತ್ತು ಶ್ರದ್ಧೆಯಿಂದ ಈಗ ರಂಗಭೂಮಿಯನ್ನು ಬಳಸುತ್ತಿದ್ದೇವೆ. ಅಲಂಕಾರಿಕ ಪರಿಭಾಷೆಯ ಮೂಲದ್ರವ್ಯವಾಗಿರುವ ರಂಗಭೂಮಿಯಲ್ಲಿ ಜಗದ ಭಾಷೆಗೆ ಶರೀರವನ್ನು ಒದಗಿಸುತ್ತದೆ. ಶಿಕ್ಷಣದಲ್ಲಿ ಶಾಬ್ದಿಕ ಭಾಷೆಯನ್ನು ಬಳಸುವಷ್ಟೇ ಸಹಜವಾಗಿ ಮತ್ತು ಶ್ರದ್ಧೆಯಿಂದ ಈಗ ರಂಗಭೂಮಿಯನ್ನು ಬಳಸುತ್ತಿದ್ದೇವೆ. ಅಲಂಕಾರಿಕ ಪರಿಭಾಷೆಯ ಮೂಲದ್ರವ್ಯವಾಗಿರುವ ರಂಗಭೂಮಿಯಲ್ಲಿ ಜಗದ ಭಾಷೆಗೆ ಶರೀರವನ್ನು ಒದಗಿಸು ಜಗದ ಭಾಷೆಗೆ ಶರೀರ ಭಾಷೆಯನ್ನು ಒದಗಿಸುತ್ತದೆ ರಂಗಭೂಮಿ. ಅದನ್ನು ಶಿಕ್ಷಣದಲ್ಲಿ ಮಕ್ಕಳು ಬಳಸತೊಡಗಿದರೆ ಕೇವಲ ಸಂಚಿತ ಭಾವವಾಗದೆ ರಕ್ತಗತವಾದ, ಅಸ್ಥಿಗತವಾದ ಅನುಭವವಾಗಿ ರೂಪುಗೊಳ್ಳಲು ಸಾಧ್ಯ.
ರಂಗಭೂಮಿ ಭಾಷೆ ಮಕ್ಕಳಿಗೆ ಹೊಸ ಸಂವೇದನೆಯನ್ನು ಕೊಡುತ್ತದೆ. ಅದು ಅವರ ಸಾಮೂಹಿಕ ಚಟುವಟಿಕೆಗಳನ್ನು ಸಹಜಗೊಳಿಸುವುದಷ್ಟೇ ಅಲ್ಲದೆ ರಂಗಭೂಮಿಯ ಕಾಲ್ಪನಿಕ ದೇಶ, ಕಾಲ, ವ್ಯಕ್ತಿಗಳು ಅವರ ಕಲ್ಪಕತೆಯನ್ನು ಕ್ರಿಯಾಶೀಲಗೊಳಿಸುತ್ತವೆ. ಈ ಮಾತನ್ನ ಮಕ್ಕಳ ನಾಟಕಗಳು, ಮಕ್ಕಳ ರಂಗಭೂಮಿಯ ಕುರಿತಾಗಿ ಕೆ ವಿ ಸುಬ್ಬಣ್ಣ ಅವರು ಹೇಳಿದ್ದಾರೆ. ಆದರೆ ಈ ಕಲೆ ಪೂರ್ಣತೆಯನ್ನು ಸಾಧಿಸುವುದಕ್ಕೆ ಸೃಷ್ಟಿ ಮತ್ತು ಸ್ವೀಕಾರಗಳೆರಡೂ ಅರ್ಥಪೂರ್ಣವಾಗಿ ಸಂಭವಿಸಿದಾಗ ಮಾತ್ರ ಸಾಧ್ಯ. ಅಂದರೆ ಮಕ್ಕಳ ನಾಟಕಗಳು ಸೃಷ್ಟಿಯಾಗಲು, ಹೊಸ ಪ್ರಯೋಗಗಳಾಗಲು, ತರಬೇತಿ ಶಿಬಿರಗಳಾಗಲು, ಮುಖ್ಯವಾಗಿ ಮಕ್ಕಳು ನಾಟಕಕ್ಕೆ ಬರಲು ಹಿರಿಯರ, ಪಾಲಕರ, ಸಾಮಾಜಿಕ ಸಾಂಸ್ಕೃತಿಕ ಧುರೀಣರ ಪೂರ್ಣ ಸಹಕಾರ ಬೇಕು. ಇನ್ನೂ ಹೆಚ್ಚು ಹೆಚ್ಚಾಗಬೇಕು. ಇನ್ನು ಹೆಚ್ಚು ಮಕ್ಕಳನ್ನು, ಎಲ್ಲೋ ಎಲ್ಲ ವಯೋಮಾನದ ಮಕ್ಕಳನ್ನು ತಲುಪಬೇಕು. ಆಗ ಮಕ್ಕಳ ರಂಗಭೂಮಿ ಕನ್ನಡದಲ್ಲಿ ಬೆಳೆಯುತ್ತದೆ, ಬಾಳುತ್ತದೆ. ಅಲ್ಲಿಯವರೆಗೂ ನಾನು ಪ್ರತ್ಯೇಕವಾದ ಮಕ್ಕಳ ರಂಗಭೂಮಿ ಎನ್ನಲು ಎನ್ನಲಾರೆ. ಇದ್ರ ಜೊತೆಗೆ ಕರ್ನಾಟಕದ ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲಿಯೂ ಎಲ್ಲ ರಂಗ ತಂಡಗಳು ಮಕ್ಕಳ ಶಿಬಿರಗಳನ್ನು, ಬೇಸಿಗೆ ಶಿಬಿರಗಳನ್ನು ಮಾಡ್ತಾ ಇದ್ದಾವೆ. ಈಗಲೂ ತುಂಬ ವರ್ಷದಿಂದ ಅದನ್ನು ಮಾಡ್ತಾ ಬರ್ತಾ ಇದ್ದಾವೆ. ಮಕ್ಕಳ ನಾಟಕಗಳು ಸೃಷ್ಟಿಯಾಗಲು, ಹೊಸ ಪ್ರಯೋಗಗಳಾಗಲು, ತರಬೇತಿ ಶಿಬಿರಗಳಾಗಲು, ಮುಖ್ಯವಾಗಿ ಮಕ್ಕಳು ನಾಟಕಕ್ಕೆ ಬರಲು ಹಿರಿಯರ, ಪಾಲಕರ, ಶಿಕ್ಷಕರ, ಸಾಮಾಜಿಕ ಸಾಂಸ್ಕೃತಿಕ ಧುರೀಣರ ಪೂರ್ಣ ಸಹಕಾರ ಬೇಕು. ಇನ್ನು ಹೆಚ್ಚು ಹೆಚ್ಚು ಮಕ್ಕಳನ್ನು, ಎಲ್ಲ ವಯೋಮಾನದ ಮಕ್ಕಳನ್ನು ತಲುಪಬೇಕು. ಆಗ ಮಕ್ಕಳ ರಂಗಭೂಮಿ ಕನ್ನಡದಲ್ಲಿಯೂ ಬೆಳೆಯುತ್ತದೆ, ಬಾಳುತ್ತದೆ. ಅಲ್ಲಿಯವರೆಗೂ ನಾನು ಪ್ರತ್ಯೇಕವಾದ ಮಕ್ಕಳ ರಂಗಭೂಮಿ ಎನ್ನಲಾರೆ. ಅದು ಬೇಗ ಈಡೇರಲಿ ಎಂದು ನವೆಂಬರ್ ಹದಿನಾಲ್ಕರ ಮಕ್ಕಳ ದಿನಾಚರಣೆಯ ಈ ಸಂದರ್ಭದಲ್ಲಿ ಆಶಿಸುತ್ತೇನೆ ಹಾಗೂ ಎಲ್ಲ ಮಕ್ಕಳಿಗೂ ಶುಭ ಹಾರೈಸುತ್ತೇನೆ. ನಮಸ್ಕಾರ.